ಸ್ನೇಹಿತರೆ, ಒಂದು ದಿನ ರಾತ್ರಿ ಶಂಕ್ರು ನನ್ನನ್ನು ತೊಗರಿ ತೋಟಕ್ಕೆ ಕರಕೊಂಡು ಹೋಗಿ ನನ್ನೆರಡು ಶೇಬು. ಎಲ್ಲ ನನ್ನ ಗೆಳೆಯ ಗೆಳತಿಯರಿಗೆ ನಮಸ್ಕಾರಗಳು. ನನ್ನ ಹಾಗೂ ಸಂಕ್ರೂನ ಕತೆ ಕೇಳಲು ಬಂದಿರುವ ನಿಮ್ಮೆಲ್ಲರಿಗೂ ಒಂದು ಹೊಸ ಕತೆಯೊಂದಿಗೆ ಬಂದಿನಿ. ಮುಂಜಾನೆ ಎದ್ದು ಜಳಕ ಮಾಡಿ ದೇವರಿಗೆ ಹೋಗಿ ಅಂಗಳಕ್ಕೆ ಸ್ವಲ್ಪ ನೀರು ಎರಚಿ ರಂಗೋಲಿ ಹಾಕಿ ಮನೆಗೆ ಬಂದು ನನ್ನ ಗಂಡನನ್ನು ಏಳಲು ಹೇಳಿ ನಾನು ಚಾ ಮಾಡಿದೆ ಗೆಳೆಯರೇ. ನಾನು ನನ್ನ ಗಂಡ ಇಬ್ಬರೂ ಕೂಡಿ ಚಾ ಕುಡಿದು ಬೆಳಗ್ಗೆ ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಡು ಬಂದೆವು ಫ್ರೆಂಡ್ಸ್. ಬಂದ ಮೇಲೆ ನಾಷ್ಟಾಕ್ಕೆ ಫಲಾವು ಮಾಡಿದೇನು. ಅಷ್ಟರಲ್ಲಿ ಅವರು ಹೋಗಿ ಹಾಲು ತಂದಿದ್ದರು. ಆಗ ಮತ್ತೊಮ್ಮೆ ಚಾ ಮಾಡಿ ಕುಡದೀವಿ. ಶನಿವಾರ ಇತ್ತು. ಅದಕ್ಕೆ ನನ್ನ ಗಂಡ ಕೂಡ ಅವತ್ತು ಜಲ್ದಿನೇ ಡ್ಯೂಟಿಗೆ. ಆಮೇಲೆ ನಾನು ಎಲ್ಲ ಮನೆಯ ಕೆಲಸ ಮುಗಿಸಿ ಕೂತಿದ್ದೆ. ಅಷ್ಟರಲ್ಲಿ ನಮ್ಮ ಆಯಿ ಪೂನ ಮಾಡಿದಳು. ಹಾಗೆ ಮಾತಾಡುತ್ತ ಮಾತಾಡುತ್ತ ಆಗ ಹೇಳಿದಳು, ಇವತ್ತು ನಮ್ಮೂರಲ್ಲಿ ಜಾತ್ರೆ ಇದೆ, ಸಾಯಂಕಾಲ ನೀನು ನಿನ್ನ ಗಂಡ ಇಬ್ಬರೂ ನಮ್ಮೂರಿಗೆ ಬಾನ್ಲು. ಅದಕ್ಕೆ ನಾನು ಸರಿ ಆಯ್ತು ಆಯಿ ಬರತೀನಿ ಅಂತ ಹೇಳಿ ಪೋನ ಕಟ್ ಮಾಡಿದೆ. ಮಧ್ಯಾಹ್ನ ಹೊತ್ತಿಗೆ ನನ್ನ ಗಂಡ ಕೂಡ ಬಂದರು. ಇಬ್ಬರೂ ಕೂಡಿ ಊಟ ಮಾಡಿದೆವು ಗೆಳೆಯರೇ. ಊಟ ಮಾಡಿದ ಮೇಲೆ ನನ್ನ ಗಂಡನಿಗೆ ಹೇಳ್ದೆ, ನಮ್ಮ ಆಯಿ ಊರಲ್ಲಿ ಜಾತ್ರೆ ಇದೆ, ಇವತ್ತು ಹೋಗೋಣ ಅಂತ ಹೇಳ್ದಾಗ ನನ್ನ ಗಂಡ ನನ್ನ ಗಂಡ ಕೂಡ ಸರಿ ಹೋಗೋಣ ಅಂತ ಹೇಳಿ ಸಂಜೆ ಹೊತ್ತಿಗೆ ಹೋದೇವ ಗೆಳೆಯರೇ. ಆದರೆ ಅದೇ ಹೊತ್ತಿಗೆ ನನ್ನ ಹುಡುಗ ಪೋನ ಮಾಡಿದ್ದ ಫ್ರೆಂಡ್ಸ್. ನಾನು ಆಯಿ ಊರಿಗೆ ಬಂದಿನಿ ಅಂತ ಹೇಳಿದಾಗ ನಾನು ಬರತೀನಿ ಬೆಟ್ಟಿ ಆಗತಿಯ ಅಂತ ಕೇಳಿದ. ಅದಕ್ಕೆ ಸರಿ ಆಯ್ತು ಬಾ ಅಂತ ಹೇಳಿದೆ ಗೆಳೆಯರೇ. ರಾತ್ರಿ ಎಲ್ಲರೂ ಜಾತ್ರೆ ಗದ್ದಲದಲ್ಲಿದ್ದರು. ಆವಾಗಲೇ ನನ್ನ ಹುಡುಗ ಬಂದಿದ್ದ. ನಾನು ನನ್ನ ಹುಡುಗನಿಗೆ ಫೋನ ಮಾಡಿ ಮನೆಯಲ್ಲಿ ತುಂಬಾ ಜನ ಇದ್ದಾರೆ, ಈ ಕಡೆ ಬೇಡ, ಮನೆ ಹಿಂದುಗಡೆ ಬಾ ಅಂತ ಹೇಳಿದೆ. ಆಗ ಅವನು ಮನೆ ಹಿಂದುಗಡೆ ಬಂದು ನಿಂತಿದ್ದ. ಆಗ ನಾನು ಯಾರಿಗೂ ಗೊತ್ತಾಗದಂತೆ ಮಾರಿಗೆ ಓಡ್ನಿ ಕಟ್ಟಿಕೊಂಡು ಅವನ ಬೈಕ ಮೇಲೆ ಹೋಗಿ ಕೂತೆ. ಆಗ ಅವನು ಯಾವ ಕಡೆ ಹೋಗೋಣ ಅಂತ ಕೇಳಿದ. ಆಗ ನಾನು ಊರ ಹೊರಗಡೆ ಹೋಗೋಣ ಅಂತೇಳ್ದೆ. ಊರ ಬಿಟ್ಟು ಸ್ವಲ್ಪ ದೂರದಲ್ಲಿ ಒಂದು ತೊಗರಿ ಹೊಲವಿತ್ತು. ಅಲ್ಲೇ ಬೈಕ್ ಹಚ್ಚಿ ತೊಗರಿ ಸಾಲದೊಳಗೆ ಹೋದೆವು. ಅಲ್ಲಿ ಯಾರೊಬ್ಬರೂ ಇದ್ದಿರಲಿಲ್ಲ ಗೆಳೆಯರೇ. ಹಾಗಾಗಿ ಎರಡು ಗಂಟೆ ತೊಗರಿ ಹೊಲದಲ್ಲಿ ನಮ್ಮ ಕೆಲಸ ಮುಗಿಸಿಕೊಂಡು ಮತ್ತೆ ಮನೆಗೆ ಬಂದೇವ. ನಾವು ಹೋಗಿದ್ದನ್ನು ಯಾರೂ ನೋಡಿರಲಿಲ್ಲ ಫ್ರೆಂಡ್ಸ್. ಒಂದು ಕಡೆ ಜಾತ್ರೆನೂ ಆಯ್ತು, ಇನ್ನೊಂದು ಕಡೆ ನನ್ನ ಹುಡುಗನ ಆ ಕೆಲಸನೂ ಅದು ಆಯ್ತು. ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ ಮಾಡಿಕೊಳ್ಳಿ.